ಧರ್ಮ ಹೆಸರಿನಲ್ಲಿ ಅಶಾಂತಿ ಮೂಡುವಂತ ಕೆಲಸವನ್ನ ಇವತ್ತು ಅವರು ಮಾಡ್ತಾರೆ. ಓಕೆ,
ಸರ್, ನೀವು ಆರ್ ಸರ್ ನೀವು ಆರ್ ಎಸ್ ಎಸ್ ಬಗ್ಗೆ ಕ್ಷಮಾಪಣೆ ಕೇಳಿದ್ದಕ್ಕೆ ಜೆಡಿಎಸ್ ನವರು ತುಂಬಾ ಕುಹುಕ ಆಡಿದ್ದಾರೆ ಸರ್. ನೀವು ಆರ್ ಎಸ್ ಎಸ್ ಬಗ್ಗೆ ಗೀತೆ ಹಾಡಿದ್ದಕ್ಕೆ ಕ್ಷಮಾಪಣೆ ಕೇಳಿದ್ದೀರಿ, ಅದ್ರ ಬಗ್ಗೆ ಜೆಡಿಎಸ್ ನವರು ಕುಹುಕ ಮಾಡಿದ್ದಾರೆ. ಬಿಜೆಪಿನವರು ತುಂಬಾ ತುಚ್ಛವಾಗಿ ಮಾತಾಡಿದ್ದಾರೆ,
ಎಲ್ಲ ಈಗ ನಿಮ್ಮ ಮಾತು ಕೇಳ್ಕೊಂಡು ಹೋಗಲ್ಲ, ನಾನು ಅದು ನೋಡ್ಬಿಟ್ಟು ಆಮೇಲೆ ರಿಪ್ಲೈ ಮಾಡ್ತೀನಿ. ಯಾಕಂದ್ರೆ ನಾನು ಎಷ್ಟೋ ಸತಿ ನೋಡಿದ್ದೀನಿ, ನಿಮ್ಮ ರಿಪೋರ್ಟರ್ಗಳಿದ್ದೀರಲ್ಲ, ಪಾಪ ನೀವೇನೋ ಕರೆಕ್ಟಾಗಿ ಹೇಳ್ತಾ ಇರ್ಬೋದು, ಅದು ಬೇರೆ ವಿಚಾರ. ಕೆಲವೆಲ್ಲ ಅವ್ರೇನೋ ಮಾತಾಡಿರ್ತಾರೆ, ನೀವೇನೋ ಹೇಳ್ಬಿಟ್ಟು ತಿರ್ಗಾ ಎಲ್ಲಿಗೋ ತಗೊಂಡು ಹೊಂಟೋಗ್ತೀರಿ.
ಟೀಕೆ ಮಾಡಿದ್ದಾರೆ ಸರ್.
ಎಲ್ಲೇ ಟೀಕೆ ಮಾಡ್ತಾರೆ, ನಾನು ಇರೋದು ಟೀಕೆ ಕೇಳ್ಕೊಳ್ಳೋಕೆ ಇರೋದು. ನಾನೇನು ಪ್ರೀತಿ ಮಾಡೋಕ್ಕಾಗ್ತದೆ? ಅವರಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಿದ್ದ ನಾನು? I expect only hate from them. ಟೀಕೆನೇ ಅವ್ರ ಕೈಲಿ ಎಕ್ಸ್ಪೆಕ್ಟ್ ಮಾಡಿ. ಯಾರು ನನ್ನ ಬಗ್ಗೆ ಅನುಕಂಪ ತೋರಿಸೋದಿಲ್ಲ, ನನ್ನ ಬಗ್ಗೆ ಒಳ್ಳೇದು ಮಾತಾಡೋದಿಲ್ಲ, ಅದೆಲ್ಲ ನನಗೆ ಗೊತ್ತಿರೋದು.
ವಿರೋಧ ಪಕ್ಷದ ಕೆಲಸನೇ ಅದು.
ಹರಿಪ್ರಸಾದ್ ಸ್ವಾಗತ ಮಾಡಿದಾರೆ ಸರ್. ಹರಿಪ್ರಸಾದ್ ಸ್ವಾಗತ ಮಾಡಿದಾರೆ ಸರ್. ತಾವು ಕ್ಷಮಾಪಣೆ ಕೇಳಿದ್ರು.
Sir, uh, can you brief in English, sir, on the issue?
okay, ಬಿಜೆಪಿಯವರು ಧರ್ಮದಲ್ಲಿ ರಾಜಕೀಯ ಮಾಡ್ತಾರೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರು. ಅವರ ಪಾರ್ಟಿ ಲೀಡರ್ಗಳೆಲ್ಲ ನಮ್ಮ ಎಸ್ ಐ ಟಿನ ಸ್ವಾಗತ ಮಾಡಿದ್ರು, ಅವ್ರ ಕುಟುಂಬದವರು ಎಸ್ ಐ ಟಿನ ಸ್ವಾಗತ ಮಾಡಿದ್ರು. ನಾವು ಏನಿದೆ ಸತ್ಯ ತರಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ವಿ. ಈಗ ಅವ್ರಿಗೆಲ್ಲ ಗೊತ್ತಾಗ್ಬಿಟ್ಟು ಈಗ ಪಾಪ ಧರ್ಮಸ್ಥಳನ್ನು ಅಶುದ್ಧ ಮಾಡಕ್ ಕೊಟ್ಟಿದ್ದಾರೆ. ನಾನು ಧರ್ಮಸ್ಥಳದವರ ಧರ್ಮಾಧಿಕಾರಿಗಳಿಗೆ ನಾನು ಅಪೀಲ್ ಮಾಡ್ತೀವಿ, ಇಂಥ ರಾಜಕೀಯದ ಕುತಂತ್ರಕ್ಕೆ ತಾವು ತಮ್ಮ ಕ್ಷೇತ್ರ ಬಲಿಯಾಗಬಾರದು. It is not a political forum. ಎಲ್ಲ ಭಕ್ತರು ಇದ್ದಾರೆ. ಈ ರಾಜಕೀಯಕ್ಕೆ ನಿಮ್ಮ ಕ್ಷೇತ್ರವನ್ನ ದುರ್ಬಳಕೆ ಮಾಡಿಕೊಳ್ಳಿಕ್ಕೆ ತಾವು ಅವಕಾಶ ಕೊಡಬಾರ್ದು ಅನ್ನೋದನ್ನು ನನ್ನ ಸಂಪೂರ್ಣವಾದಂತ ನಮ್ಮ ವೀರೇಂದ್ರ ಹೆಗ್ಗಡೆಯವರಿಗೆ ನಾನು ಮನವಿ ಮಾಡ್ಕೊಳ್ತೇನೆ. ಸಮಾಜ ಅವರನ್ನ ಬಹಳ ಗೌರವಿಸ್ತದೆ. ಇವರು ಯಾಕೆ ಅವರ ರಕ್ಷಣೆಗೆ ಸ್ಟಾರ್ಟಿಂಗ್ ಇಲ್ಲ? ಇವತ್ತೇನಾದ್ರು ಈ ಕುತಂತ್ರ ನಡೀತಾ ಇದೆ, ಷಡ್ಯಂತ್ರ ನಡೀತಾ ಇದೆ ಅಂದ್ರೆ ಬಿಜೆಪಿಯ ಎರಡು ಗುಂಪಿನಲ್ಲಿ ಇಂಟರ್ನಲ್ ಫೈಟ್ ಇಂದ ಇದು ನಡೀತಾ ಇದೆ. I am on record. It is the internal fight between the B J P. ಯಾರ್ಯಾರು ಅರೆಸ್ಟ್ ಆಗಿದ್ದಾರೆ, ಯಾರ್ಯಾರ್ದು ಹೇಳಿಕೆ ಇದೆ, ಯಾರ್ಯಾರ ಮೇಲೆ ಹೇಳಿಕೆ ಇದೆ, ಇದೆಲ್ಲ ಯಾರು ಕೊಟ್ಟಿರೋದು? ಅರೆಸ್ಟ್ ಆಗಿದ್ದವರು ಯಾರು, ಯಾವ ಪಾರ್ಟಿಯವರು? ನಮ್ಮ ಶಾಸಕ ಅಂತ ಹೇಳ್ತಾರೆ, ಅವರು ಅರೆಸ್ಟ್ ಮಾಡಿದ್ದಾರೆ. ಅವರ ಶಾಸಕ ಏನ್ ಹೇಳಿದ್ರು? ಇವೆಲ್ಲ ಕೂಡ ದೊಡ್ಡ ಷಡ್ಯಂತ್ರ ಇತ್ತು ಅಂತ ನಾನೀಗ ಹೇಳಿದ್ದೀನಿ. ಸೊ ಎಲ್ಲದೂ ಕೂಡ ಅವರ ಪಾರ್ಟಿಯವರೇ ಧರ್ಮಸ್ಥಳದವ್ರ ಮೇಲೆ ಮಸಿ ಬಳಿಸ್ಲಿಕ್ಕೆ ಪ್ರಯತ್ನ ಮಾಡಿ ಷಡ್ಯಂತ್ರ ಮಾಡಿದ್ದು. It is B J P and B J P ಅಂಗ ಪಾರ್ಟಿ.
ಈಗ ಅದನ್ನ ಮುಚ್ಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲಿ ಡಿಸ್ಕ್ಲೋಸ್ ಮಾಡ್ಬಿಡ್ತೀವೋ, ಹೆಸರುಗಳನ್ನ ಈಚೆ ಮೇಲೆ ಎಳಿತೀವೋ ಅನ್ನೋ ದೃಷ್ಟಿಯಿಂದ ಅದನ್ನ ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. We don't want to involve. ನಾ ಹಿಂದೆ ಹೇಳಿದ್ದೀನಿ, ರಾಜಕಾರಣದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕಾರಣ ಇರಬಾರ್ದು ಅಂತ ಹಿಂದೆ ಅಸೆಂಬ್ಲಿಯಲ್ಲಿ ಹೇಳಿದ್ದೀನಿ, ಹೊರಗಡೆ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಸೊ ಇದೆಲ್ಲ ಕೂಡ ನೀವು ಒಂದನೇ ತಾರೀಕು ಅಲ್ಲೋಗಿ ಸಭೆ ಮಾಡ್ತೀನಿ, ಇದನ್ನ ಮಾಡ್ತೀನಿ, ಮಾಡಿ ಬೆಂಗಳೂರಲ್ಲಿ. You do in Bangalore. ಬೇರೆ ಕಡೆ ಅಲ್ಲಿ ಬಿಟ್ಬಿಟ್ಟು ಹೋಗಿ ಹೀಗೆ ನಿಮ್ಮ ಇದು ದಕ್ಷಿಣ ಕನ್ನಡ ಜಿಲ್ಲೆಗೆ ಇಷ್ಟು ಅವಮಾನ ಆಗ್ಬೇಕು ಆಗಿದೆ, ಮಾಡಿ ಬೆಂಗಳೂರಲ್ಲಿ ಅದ್ಯಾವ ಸಭೆ ಮಾಡ್ತೀರಾ ಮಾಡಿ, ಯಾರು ಬೇಡ ಅಂತಾರೆ. ಭಕ್ತಾದಿಗಳನ್ನ ಇಟ್ಕೊಂಡು ನೀವು ರಾಜಕಾರಣ ಮಾಡಕ್ ಭಕ್ತಾದಿಗಳು ಕರಿತಾ ಇದ್ದೀರಿ. ಏನ್ ನಿಮ್ ಕೇಳ್ಬಿಟ್ಟು ಭಕ್ತಾದಿಗಳು ಬಸ್ಸಲ್ಲಿ ಹೋಗ್ತಾರ? ನಾವು ಭಕ್ತಾದಿಗಳಿಗೆಲ್ಲ ಫ್ರೀ ಮಾಡಿದ್ವಿ, ಹೆಣ್ಮಕ್ಳಿಗೆಲ್ಲ ಫ್ರೀ ಮಾಡಿದ್ವಿ. ಅಲ್ಲಿರುವಂತ ಏನು ನಂಬಿಕೆ ಇಟ್ಕೊಂಡಿದ್ದಾರೆ ಜನ, ಅದ್ರ ಮೇಲೆ ಲೋಪ ಬರ್ದಂಗೆ ಇವತ್ತು ಎಲ್ಲರೂ ಕೂಡ ನಾವು ನಾಯಕರು ಅಂದ್ಕೊಂಡು ನಾವು ನೋಡ್ಕೋಬೇಕಾಗ್ತದೆ. ಸೊ ಇವತ್ತೇನು ಬಿಜೆಪಿಯವರು ಅಲ್ಲಿಗೆ ಸಭೆ ಕರೆದಿದ್ದಾರೆ, ಅದು ರಾಜಕೀಯದ ಸಭೆನೇ ಹೊರತು ಇದು ಧರ್ಮ ಉಳಿಸಕ್ಕಲ್ಲ.